KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಮಾತೆತ್ತಿದ್ರೆ ಕಾಂಗ್ರೆಸ್ ಅವರು ಸಂವಿಧಾನ ಪುಸ್ತಕನ ಹಿಂಗ್ ಇಟ್ಕೊಂಡೇ ಇರ್ತಾರೆ, ನಾವು ಸಂವಿಧಾನದ ರಕ್ಷಕರು ಅಂತೇಳಿ. ಇದ್ಯಾವ ಸಂವಿಧಾನ? ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲ ಜಾತಿ, ಜನಾಂಗ, ಧರ್ಮ ಎಲ್ಲ ಒಂದೇ ಅಂತ ಹೇಳಿದ್ದಾರೆ. ಇವ್ರಿಗೆ ಸ್ಪೆಷಲ್ ಸ್ಟೇಟಸ್ ಕೊಟ್ಟರು. ಏನು ಅಂತ ಹೇಳಿದ್ರೆ, ಹಿಂದೂಗಳಿಗೆ ಯಾರಿಗಾದ್ರೂ ದೇವಸ್ಥಾನಗಳಿಗೆ, ಹಿಂದೂ ದೇವಸ್ಥಾನಗಳಿಗೆ, ಕ್ರಿಶ್ಚಿಯನ್ ದೇವಸ್ಥಾನಗಳಿಗೆ, ಪಾರ್ಸಿ, ಜೈನು, ಸಿಖ್ ಇವರಿಗೆ ಸಮಸ್ಯೆ ಆದರೆ ಅವರು ಜಿಲ್ಲಾಧಿಕಾರಿಗಳಿಗೆ ಅಪೀಲ್ ಮಾಡಬೇಕು. ಜಿಲ್ಲಾಧಿಕಾರಿಗಳು ಅದನ್ನ ತೀರ್ಮಾನ ತೆಗೆದುಕೊಳ್ಳೋ ಅಧಿಕಾರ, ಸುಪ್ರೀಂ ಅಧಿಕಾರ, ನ್ಯಾಯಾಂಗದ ಅಧಿಕಾರ ಡಿ ಸಿ ಕೊಟ್ಟಿದ್ದಾರೆ ನಮ್ಮಲ್ಲಿ ಕಾನೂನಲ್ಲಿ, ನಮ್ಮ ಸಂವಿಧಾನದಲ್ಲಿ. ಇವ್ರಿಗೂ ಅದೇ ಇದ್ದಿದ್ದು. ಆದರೆ ಕಾಂಗ್ರೆಸ್ ಅವರು ಅವ್ರಿಗೆ ಜುಡಿಷಿಯಲ್ ಅಧಿಕಾರವನ್ನ ಕೊಟ್ಟಿದ್ದಾರೆ. ಅಂದ್ರೆ ನ್ಯಾಯಾಂಗದ ಅಧಿಕಾರ ಯಾರಿಗೆ? ವಕ್ಫ್ ಬೋರ್ಡ್ಗೆ. ಅದು ಹಿಂದೂಗಳ ಧಾರ್ಮಿಕ ಮಂಡಳಿಗಿಲ್ಲ, ಇದು ಕ್ರಿಶ್ಚಿಯನ್ರಿಗಿಲ್ಲ, ಬೌದ್ಧರಿಗಿಲ್ಲ, ಯಾರಿಗೂ ಇಲ್ಲ. ಇದು ಅವ್ರಿಗೆ ಮಾತ್ರ ನ್ಯಾಯಾಂಗದ ಅಧಿಕಾರವನ್ನ ಕೊಟ್ರಲ್ಲ. ಈ ಕಾಂಗ್ರೆಸ್ ಅವ್ರಿಗೆ ನಾಚಿಕೆ ಬೇಡವಾ, ಮಾನ ಮರ್ಯಾದೆ ಬೇಡವಾ? ಏನ್ ಅವ್ರ ಸೆಪರೇಟ್ ವರ್ಗನ ಅವ್ರದ್ದು? ಅದೇನೋ ಆಕಾಶದಿಂದ ಇಳಿದು ಬಂದವರು ಅವರು. ಅವರು ಇರಾಕಿಂದ ಇರಾಕಿಂದ ಇರಾನಿಂದ ಬಂದಂತವ್ರು. ಅವ್ರು ಡಿ ಎನ್ ಎ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ ಯಾರ್ಯಾರು ಇರಾನಿಂದ ಬಂದ್ರು, ಇರಾಕಿಂದ ಬಂದ್ರು. ಅವ್ರಿಗೆ ಈ ತರ ಸ್ಪೆಷಲ್ ಸ್ಟೇಟಸ್ ಯಾಕೆ ಕೊಟ್ರಿ? ಸಂವಿಧಾನದ ಆಶಯಗಳೇನಿದೆ ಅದಕ್ಕೆ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ ನಡವಳಿಕೆ ಮಾಡ್ತಾ ಇದೆ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಾವು ಹೋರಾಟ ಮಾಡಿದ್ರಿ, ವಿಶ್ವೇಶ್ವರಯ್ಯನವ್ರು ಓದಿದ ಜಾಗ ಅಲ್ಲಿ ಎಲ್ಲ ಹೇಳ್ತಾ ಇದ್ರೆ ನೂರ್ ನೂರ ಇಪ್ಪತ್ತು ವರ್ಷ ಇತಿಹಾಸ ಇರುವಂತ ಒಂದು ಶಾಲೆ ಅದು
ಊರ ಹೆಸರು ಊರ ಹೆಸರು ಕಂದವಾರ.
ಕಂದವಾರ. ಅಲ್ಲಿ ಏಕಾಏಕಿ ಪಾಣಿನಲ್ಲಿ ಈ ಶಾಲೆ ಹತ್ತೊಂಬತ್ತು ಗುಂಟೆ ಶಾಲೆಯನ್ನು ಕೂಡ ವಕ್ಫ್ ಬೋರ್ಡ್ ಅಂತ ಹಾಕಿದ್ದಾರೆ. ಶಾಲೆ ಜಾಗ ನೋಡಿದೆ, ನಾನೇ ಭೇಟಿ ಮಾಡೋದಿಲ್ಲ, ಬಹಳ ಸ್ಕ್ವೇರ್ ಆಗಿದೆ, ಕಾಂಪೌಂಡ್ ಇದೆ ಶಾಲೆಗೆಲ್ಲ. ಆ ಕಾಂಪೌಂಡ್ ಒಳಗಡೆ ಹೆಂಗೆ ಮಸೀದಿ ಬಂತು? ಕಟ್ಟಿದವ್ರು ಯಾರು? ಯಾರ ಪರ್ಮಿಷನ್ ಕೊಟ್ರು ಇವ್ರಿಗೆ ಕಟ್ಟಕ್ಕೆ? ಅಧಿಕಾರ ಕೊಟ್ಟವ್ರು ಯಾರು? ಅಲ್ಲಿಂದ ಒಂದು ಒಂದಡಿ ಪಕ್ಕದಲ್ಲೇ ಶಾಲೆ ಇದೆ, ಒಂದಡಿ, ಏನ್ ಕಾಂಪೌಂಡ್ ಇಲ್ಲ. ಇವರೆಲ್ಲ ಪ್ರೇಯರ್ ಶುರು ಮಾಡಿದ್ರೆ ಮಕ್ಳು ಯಾವ ಪ್ರೇಯರ್ ಮಾಡಬೇಕು? ಇವ್ರು ಪ್ರೇಯರ್ ಶುರು ಮಾಡಿದ್ರೆ ಮುಸಲ್ಮಾನರು, ಈ ಮಕ್ಳು ಯಾವ ಪ್ರೇಯರ್ ಮಾಡಬೇಕು?
ಶಾಲಾ ಮಕ್ಕಳು ಪಾಠ ಕೇಳಂಗೇ ಇಲ್ಲ, ಬರೀ ಇವ್ರದೇ ಗಲಾಟೆ. ಅದಲ್ದಿರ ಎಲ್ಲಿ ಧ್ವಜಸ್ತಂಭ ಹಾರಾಟ ಮಾಡಿ ರಾಷ್ಟ್ರಧ್ವಜ ಹಾರಿಸ್ಬೇಕಾಗಿತ್ತು ನಾವು, ಅಲ್ಲಿ ಮುಸಲ್ಮಾನರ ಧ್ವಜ ಹಾರಿಸ್ಬಿಟ್ಟಿದ್ದಾರೆ. ಅಲ್ಲಿ ಒಂದು ನಾಗರ ಕಟ್ಟೆ ಇದೆ, ನಾಗರ ಹುತ್ತ ಇದೆ. ಅಲ್ಲಿ ದಿನನಿತ್ಯ ಹಳ್ಳಿ ಜನ ಬಂದು ನಾಗರ ಹುತ್ತಕ್ಕೆ ಪೂಜೆ ಮಾಡ್ತಾವ್ರೆ. ಆ ಹುತ್ತದ ಮೇಲೆ ಇವರು ಕಾಂಪೌಂಡ್ ಹಾಕ್ಬಿಟ್ಟು ಇದು ವಕ್ಫ್ ಬೋರ್ಡ್ ಅಂತ ಹಾಕವ್ರೆ ಶಾಲೆ ಮಧ್ಯ. ಅಲ್ಲೊಂದು ಗೋರಿನೂ ಸೃಷ್ಟಿ ಮಾಡವ್ರೆ. ಯಾವನ್ ಸತ್ತ ಯಾವಾಗ ತಂದು ಗೋರಿ ಹಾಕಿದ್ರು? ಇದಕ್ಕೆಲ್ಲ ಶಾಲೆ ಒಳಗಡೆ ಗೋರಿ ಹಾಕಕ್ಕೆ ಯಾವನ ಅನುಮತಿ ಕೊಟ್ಟವನು ಯಾರು? ಈ ಪಾಣಿನ ಬದಲಾವಣೆ ಮಾಡಕ್ಕೆ ಯಾರು ಅನುಮತಿ ಕೊಟ್ಟರು? ವಿಶ್ವೇಶ್ವರಯ್ಯನವರು ಈ ನಾಡು ಕಂಡಂತ, ದೇಶ ಕಂಡಂತ ಒಬ್ಬ ವಿಜ್ಞಾನಿ, ಇಂಜಿನಿಯರ್, ದಿವಾನ್ರಾಗಿದ್ದಂಥವ್ರು, ಕೆ ಆರ್ ಎಸ್ ಕಟ್ಟಿದಂಥವ್ರು. ಬಾ ಕೆ ಆರ್ ಎಸ್ ಒಂದೇ ಅಲ್ಲ, ಬೇಳೆ ಈ ಈ ಏಷ್ಯಾಗೆ ಮೊದಲು ಕರೆಂಟ್ ಕೊಟ್ಟಂತವ್ರು. ಸೋಪ್ ಫ್ಯಾಕ್ಟರಿ ಇರ್ಬೋದು, ಕಬ್ಬಿನ ಫ್ಯಾಕ್ಟರಿ ಇರ್ಬೋದು, ಇವೆಲ್ಲ ಪ್ರಾರಂಭ ಮಾಡಿದವರು. ಅವರು ಓದಿದ ಶಾಲೆಗೆ ಕನ್ನ ಹಾಕ್ಬಿಟ್ಟಿದಿರಲ್ಲ ನೀವು ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅಂತ ತೆಗೆದಾಕೊಂಬಿಡಿ, ಕನ್ನದ ಕಾಂಗ್ರೆಸ್ ಅಂತ, ಕನ್ನ ಪಾರ್ಟಿ ಇದು, ಕನ್ನ ಹಾಕೋ ಕಾಂಗ್ರೆಸ್ ಪಾರ್ಟಿ ಇದು. ರೈತರ ಜಮೀನು ಈಗ ಬಹಳಷ್ಟು ಜನ ರೈತರು ಬಂದು ಅಲ್ಲಿ ನಮ್ಗೆ ಮನವಿ ಕೊಡ್ತಾ ಇದ್ರು, ಸರ್ ನಮ್ ಜಮೀನ್ಗೆ ವಕ್ಫ್ ಬೋರ್ಡ್ ಅಂತ ಬರೆದಿದ್ದಾರೆ, ನಮ್ ಜಮೀನ್ಗೆ ಬರೆದಿದ್ದಾರೆ, ದೇವಸ್ಥಾನಗಳಿಗೆ ಬರೆದಿದ್ದಾರೆ, ಆಂಜನೇಯ ದೇವಸ್ಥಾನಕ್ಕೆ. ಈ ರೀತಿ ಒಂದು ಅಲ್ಪಸಂಖ್ಯಾತರನ್ನ ಓಲೈಸುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತು ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಇದ್ದಾಗ ಇವರಿಗೆ ವಿಶೇಷವಾದಂತ ಸವಲತ್ತುಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಮಾಡಿಕೊಟ್ಟಿದ್ದಾರೆ. ವಕ್ಫ್ ಬೋರ್ಡ್ ಯಾವ್ದಾದ್ರು ಜಾಗಕ್ಕೆ ಬಂದು ಇದು ವಕ್ಫ್ ಬೋರ್ಡ್ ಅಂದ್ರೆ ಅರ್ಜಿ ಕೊಟ್ರೆ ಅದನ್ನ ವಕ್ಫ್ ಬೋರ್ಡ್ ಅಂತ ಡಿಕ್ಲೇರ್ ಮಾಡಬೇಕು. ಮತ್ತೇನಾನ ಅಪೀಲ್ ಇದ್ರೆ ಯಾರು ಡಿ ಸಿಗೆ ಹೋಗಂಗಿಲ್ಲ, ವಕ್ಫ್ ಬೋರ್ಡ್ ಹತ್ರ ಅಪೀಲ್ ಮಾಡಬೇಕು. ಈ ತರದ ಒಂದು ಸ್ಟೇಟಸ್ ಅನ್ನ once a Waqf Waqf is always a Waqf ಅನ್ನೋ ಕಾನೂನು ಕೂಡ ಕಾಂಗ್ರೆಸ್ ಅವರು ತಂದರು. ಹಿಂದೆ ನಮ್ಮ ದೇಶ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಈ ಮತಾಂಧ ಮುಸ್ಲಿಮರು ಏನಿದ್ರು, ಮತಾಂಧರು, ಅವ್ರು ಸಪರೇಟ್ ಮುಸ್ಲಿಮರಿಗೆ ಸಪರೇಟ್ ದೇಶ ಅಂತ ಕೇಳ್ಕೊಂಡು ಹೋದ್ರು. ಅವಾಗೆಲ್ಲ ಹೊರಟೋದ್ರು ಅವರು. ಅದನ್ನು ಭಾರತನೇ, ಇವತ್ತಿರೋ ಪಾಕಿಸ್ತಾನನೂ ಭಾರತನೇ, ಬಾಂಗ್ಲಾದೇಶನೂ ಭಾರತನೇ ಇದ್ದಿದ್ದು.
ಈಗ ಮತ್ತೆ ಇರೋ ರಾಜ್ಯದಲ್ಲಿರುವಂತ ಭೂಮಿ ಎಲ್ಲ ನಮ್ಮದೇ ಅಂತೇಳಿ ಹೊರಟಿದ್ದಾರೆ. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಇವತ್ತು ವಕ್ಫ್ ಬೋರ್ಡ್ ಹೆಸರಲ್ಲಿ ಏನ್ ಕಬಳಿಕೆ ಮಾಡಕ್ ಹೊರಟಿದ್ದಾರೆ, ವಿಶ್ವೇಶ್ವರಯ್ಯನವರು ಓದಿದ್ದ ಶಾಲೆ ಇದು, ರಾಜ್ಯ ಸರ್ಕಾರ ನಡೀತಾ ಇರೋದ ಈ ದುಷ್ಟಕೂಟ, ಈ ಜಮೀರ್ ದುಷ್ಟಕೂಟ ಏನಿದೆ, ಸಿದ್ದರಾಮಯ್ಯನವರ ಆಶೀರ್ವಾದ ಏನಿದೆ ಜಮೀರ್ ಮೇಲೆ, ಇದರಿಂದ ನಡೀತಿರುವಂಥದ್ದು. ಅವ್ರು ಸ್ವತಃ ಹೇಳಿದ್ದಾರೆ ಮೀಟಿಂಗ್ ಅಲ್ಲಿ, ಸಿದ್ದರಾಮಯ್ಯ ಹೇಳಿದ್ದಾರೆ ಹದಿನೈದು ದಿನದಲ್ಲಿ ಎಲ್ಲ ಖಾತಾಗಳು ಚೇಂಜ್ ಮಾಡಬೇಕು ವಕ್ಫ್ ಬೋರ್ಡ್ ಹೆಸರಲ್ಲಿ ಅಂತ ಆದೇಶ ಮಾಡಿದ್ದಾರೆ. ಈಗ ನಾನು ಸರ್ಕಾರಕ್ಕೆ ನಾನು ಬಂದು ಭೇಟಿ ಮಾಡಿದ್ದೀನಿ, ನಾನು ಸುಧಾಕರ್ ಅವರು, ಮುನಿಸ್ವಾಮಿಯವರು, ನಮ್ಮೆಲ್ಲ ಮುಖಂಡರುಗಳ ಭೇಟಿ ಮಾಡಿದ್ದೀರಿ. ಇವತ್ತಿಗೂ ಕೂಡ ಅಲ್ಲಿ ಹಸಿರು ಬಾವುಟ ಹಾರ್ತಾ ಇದೆ. ಅದನ್ನ ಹದಿನೈದು ದಿನದೊಳಗಡೆ ತೆರವು ಮಾಡ್ಬೇಕು. ಅದನ್ನ ಹದಿನೈದು ದಿನದಲ್ಲಿ ತೆರವು ಮಾಡಬೇಕು. ಇಲ್ಲ ಅಂದ್ರೆ ನಾವೇ ತೆರವು ಮಾಡ್ಕೊಳಕ್ಕೆ ದಾರಿ ಹುಡುಕಂತೀವಿ. ಶಾಲೆ ಮಧ್ಯದಲ್ಲಿ ಹಸಿರು ಬಾವುಟಕ್ಕೆ ಏನು, ಅದು ಮಸೀದಿ ಬಾವುಟಕ್ಕೆ ಏನು ಅವಶ್ಯಕತೆ ಇದೆ? ಶಾಲೆ ಮಧ್ಯ ಕಾನೂನು ಸುವ್ಯವಸ್ಥೆಯನ್ನ ಹದಗೆಟ್ರೆ ಈ ಕಾಂಗ್ರೆಸ್ ಅವರೇ ನೇರ ಕಾರಣ ಆಗ್ತಾರೆ, ನೇರ ಕಾರಣ ಆಗ್ತಾರೆ ಕಾಂಗ್ರೆಸ್ ಅವರು. ಇವತ್ತು ಎಲ್ಲ ಹಿಂದೂಗಳ ಜಮೀನನ್ನ ಕಬಳಿಕೆ ಮಾಡ್ತಾ ಇದ್ದೀರಾ, ದೇವಸ್ಥಾನಗಳನ್ನ ಕಬಳಿಕೆ ಮಾಡ್ತಾ ಇದ್ದೀರಾ. ಇಷ್ಟಾದ್ರೂ ಗೃಹ ಸಚಿವರು ಹೇಳ್ತಾರೆ ಬಿಜೆಪಿಯವರು ಕೋಮುಗಲಭೆಯನ್ನ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ. ನಾವಲ್ಲ, ನೀವು ಪಾಣಿ ತಿದ್ದಿ ಎಲ್ಲ ಮಾಡಿ ನೀವು ಮಾಡ್ತಾ ಇರೋದು, ನಾವಲ್ಲ, ನೀವು ಮಾಡ್ತಾ ಇರೋದು ಈ ಕಚಡ ಕೆಲಸವನ್ನು.